ಹಾಯ್ ಗೆಳೆಯರೇ, ನಮಸ್ತೆ. ನಾನು ನಿಮ್ಮ ಅಂಬರೀಷ್ ಮಾತಾಡ್ತಾ ಇರೋದು. ಇವತ್ತಿನ ದಿನದಲ್ಲಿ ನಾನು ನಿಮಗೆ ಹೊಸೂರು ತಮಿಳ್ನಾಡು ಚೆಕ್ ಪೋಸ್ಟ್ ಹಾಕೋದು ಹೇಗೆ ಅಂತ ಹೇಳ್ಕೊಡ್ತೀನಿ. TTಗೆ ಹೊಸೂರು ಚೆಕ್ ಪೋಸ್ಟ್ ಹಾಕೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ಏನಿಲ್ಲ, ಸಿಂಪಲ್, ತುಂಬ ಈಸಿ. ಸೊ ನೋಡ್ಬೋದು ಸ್ನೇಹಿತರೆ, ನಾನು ಇದರ ಲಿಂಕು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಅದಕ್ಕೆ ನೀವು ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ. ಓಪನ್ ಆಗಿದ ತಕ್ಷಣ ನಾನಿಲ್ಲಿ ರಿಫ್ರೆಶ್ ಮಾಡ್ಕೊತಾ ಇದ್ದೀನಿ, ಅದೇನು ಇದಿಲ್ಲ. ಸೊ ಇಲ್ಲಿ ನೋಡ್ಬೋದು ಬೋರ್ ಟ್ಯಾಕ್ಸ್ ಪೇಮೆಂಟ್ ಅಂತಿದೆ ಸ್ನೇಹಿತರೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಟ್ಯಾಕ್ಸ್ ಪೇಮೆಂಟ್ ಅಂತಿದೆ ಸ್ನೇಹಿತರೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಈ ಥರ ಒಂದು ವಿಂಡೋ ಓಪನ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ವಿಂಡೋ ಓಪನ್ ಆಗಿದ ತಕ್ಷಣ ನಾನು ನೋಡ್ಬೋದು, ನಾನು ಸರ್ವರ್ ಆಯಿತೋ ಇಲ್ಲ ಅಂತೇಳಿ ಚೆಕ್ ಮಾಡೋಕ್ಕೋಸ್ಕರ ಆ ಥರ ರಿಫ್ರೆಶ್ ಮಾಡ್ತಾಯಿದ್ದೀನಿ. ಇಲ್ಲಿ ನೀವು ತಮಿಳ್ನಾಡು ಅಂತೇಳಿ ಟೈಪ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ತಮಿಳ್ನಾಡು ಸೆಲೆಕ್ಟ್ ಮಾಡ್ಕೊಂಡಿದ್ದ ತಕ್ಷಣ ಸೈಡಲ್ಲಿ ಸರ್ವಿಸ್ ನೇಮ್ ಅಂತಿದೆ ಸ್ನೇಹಿತರೆ. ಇಲ್ಲಿರೋದು ಒಂದೇ ಅದರ್ ಸ್ಟೇಟ್ ಅಂತೇಳಿ, vehicle tax collection other state ಅಂತೇಳಿ ಸ್ನೇಹಿತರೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಗೋ ಅಂತೇಳಿ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ. ಇವತ್ತು ನನಗೆ TP ಹಾಕೋಕ್ಕೆ ನಮ್ಮ ಸ್ನೇಹಿತರು ಹೇಳಿದರು ಸ್ನೇಹಿತರೆ. ಸೊ ಅವರ ಒಂದು ವೆಹಿಕಲ್ ನಂಬರನ್ನು ಇಲ್ಲಿ ಹಾಕ್ತಾಯಿದ್ದೀನಿ. ಸೊ ಇಲ್ಲಿ ನೀವು ನಿಮ್ಮ ವೆಹಿಕಲ್ ನಂಬರ್ನ ಹಾಕಬೇಕಾಗುತ್ತೆ ಸ್ನೇಹಿತರೆ. ಸೊ ನಾನು ಹಾಕ್ತಾಯಿದ್ದೀನಿ, ಒಂದೇ ನಿಮಿಷ, 0960 ಸ್ನೇಹಿತರೆ. ಸೊ ನಿಮ್ಮ ವೆಹಿಕಲ್ ನಂಬರ್ ಹಾಕಿದ ತಕ್ಷಣ ಗೆಟ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದರೆ ಸಿಂಪಲ್ ಸ್ನೇಹಿತರೆ, ಎಲ್ಲ ಆಟೋಮೆಟಿಕ್ಕಾಗೆ ಬರುತ್ತೆ. ಸೊ ನೀವು ಯಾವುದೇ ಥರದ ಟೆನ್ಷನ್ ತೊಗೊಳ್ಳುವಂಥದ್ದು ಅವಶ್ಯಕತೆ ಇಲ್ಲ. ಕೇರಳ, ಆಂಧ್ರ ಆದರೆ ನೀವೆಲ್ಲ ಫಿಲ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಎಲ್ಲ ಆಟೋಮೆಟಿಕ್ಕಾಗಿ ಬಂದಿದೆ ಸ್ನೇಹಿತರೆ. ಇಲ್ಲಿ ನೋಡ್ಬೋದು ಮೊಬೈಲ್ ನಂಬರು, ನಾನು ಮೊಬೈಲ್ ನಂಬರು ಸುಮ್ಮನೆ ಇದು ಹಾಕ್ತಾಯಿದ್ದೀನಿ ಸ್ನೇಹಿತರೆ, 00 ಅಂತೇಳಿ. ಅವ್ರ ನಂಬರ್ ಹಾಕಿಲ್ಲ. ಸೊ ನೀವು ಬೇಕಿದ್ದರೆ ಹಾಕ್ಬೋದು ಸ್ನೇಹಿತರೆ. ಇಲ್ಲಿ ನೋಡ್ಬೋದು ಕಾಂಟ್ಯಾಕ್ಟ್ ಕ್ಯಾಟಗರಿ ಪರ್ಮಿಟ್ನ ಸೆಲೆಕ್ಟ್ ಮಾಡ್ಕೊಂಡೆ ಪರ್ಮಿಟ್ ಟೈಪಲ್ಲಿ. ಸೊ ಅದಾದ ತಕ್ಷಣ ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಡಿಸ್ಟಿಕ್ RTO ಅಂತಿದೆ. ಇಲ್ಲಿ ನೀವು ಹೊಸೂರನ್ನ ಸೆಲೆಕ್ಟ್ ಮಾಡ್ಕೋಬೇಕು ಸ್ನೇಹಿತರೆ. ಇದರಲ್ಲಿ ನೀವು ಬೇಗೂರು, ಹೊಸೂರು, OG ಎಲ್ಲ ಇದೆ. ನಾವು ಹೊಸೂರು IC ಅಂತಿದೆ ಸ್ನೇಹಿತರೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ನೀವು ಪರ್ಮಿಟ್ ನಂಬರ್ನ ಹಾಕಬೇಕಾಗುತ್ತೆ ಸ್ನೇಹಿತರೆ. ನಾನು ಇಲ್ಲಿ ಪರ್ಮಿಟ್ನ ನಂಬರ್ನ ಹಾಕ್ತಾಯಿದ್ದೀನಿ. ಸೊ ಇಲ್ಲಿ ಪರ್ಮಿಟ್ ವ್ಯಾಲಿಡಿಟಿ ಹಾಕಬೇಕಾಗುತ್ತೆ ಸ್ನೇಹಿತರೆ. ನಮ್ಮ ಸ್ನೇಹಿತರದ್ದು 28 ಜುಲೈ ಜೂನಾ, ಓಕೆ, ಜೂನ್ 29 ಇದೆ ಸ್ನೇಹಿತರೆ. ಸೊ ನಾನು ಜೂನ್ 29 ಹಾಕ್ತಾಯಿದ್ದೀನಿ. ಇದು ನಿಮ್ಮದು ಎಮಿಷನ್ ಟೆಸ್ಟ್ದು. ಸೊ ಅವ್ರದ್ದು ಎಮಿಷನ್ ಟೆಸ್ಟ್ ಬಂದುಬಿಟ್ಟು ಜೂನ್ 18ಗೆ ಸ್ನೇಹಿತರೆ. ಇಲ್ಲಿ ಟ್ಯಾಕ್ಸ್ ಮೇಡ್ ಅಂತಿದೆ ಸ್ನೇಹಿತರೆ. ಸೊ ಇಲ್ಲಿ ನೋಡ್ಬೋದು ನೀವು ವೀಕ್ಲಿ ಅಂತ ಟೈಪ್ ಮಾಡಿ, ವೀಕ್ಲಿ ಅಂತ ಟೈಪ್ ಮಾಡಿದ ತಕ್ಷಣವೇ ನಿಮಗೆ ನೆಕ್ಸ್ಟ್ ನೋಡ್ಬೋದು ಟ್ಯಾಕ್ಸ್ ಫ್ರಾಮ್ ಅಂತಿದೆ. ಸೊ ನೀವು ಯಾವ ಡೇಟಿಂದ ಬೇಕು ಅಂತೇಳಿ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು ಸ್ನೇಹಿತರೆ. ನಮ್ಮ ಸ್ನೇಹಿತ ಇವತ್ತೇ ಹೋಗ್ತಾ ಇರೋದಕ್ಕೋಸ್ಕರ ನಾನು ಇವತ್ತಿನ ಒಂದು ಡೇಟ್ ಹಾಕಿದ ತಕ್ಷಣ ಇಲ್ಲಿ ನೋಡ್ಬೋದು ಅಪ್ ಟು ಎಲ್ಲಿವರೆಗೂ ಇದೆ ಅಂತೇಳಿ ಇಲ್ಲಿ ತೋರಿಸ್ತಾ ಇದೆ ಸ್ನೇಹಿತರೆ. 25/3/2024 ಅಂತೇಳಿ. ಇದೆಲ್ಲ ಆದ ತಕ್ಷಣ ಇಲ್ಲಿ ನೋಡ್ಬೋದು ಕ್ಯಾಲ್ಕುಲೇಟ್ ಟ್ಯಾಕ್ಸ್ ಅಂತ ಹೊಡೆದ್ರೆ ಈ ಗಾಡಿಗೆ ಎಷ್ಟಿದೆ ಅಂತೇಳಿ ತೋರಿಸುತ್ತೆ ಸ್ನೇಹಿತರೆ. ಸೊ ನೋಡಿ, ಇಲ್ಲಿ 1544 ರೂಪಾಯಿ ನಾವು ಪೇ ಮಾಡಬೇಕಾಗುತ್ತೆ ಸ್ನೇಹಿತರೆ. ಇದು ಇಲ್ಲಿ ಪಕ್ಕದಲ್ಲಿರೋ ಪೇ ಟ್ಯಾಕ್ಸ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಕನ್ಫರ್ಮೇಷನ್ ಸಲುವಾಗಿ ಈ ಥರ ಒಂದು ವಿಂಡೋ ಓಪನ್ ಆಗುತ್ತೆ. ಇಲ್ಲಿ ನೀವು ಕನ್ಫರ್ಮ್ ಮಾಡ್ಕೊಳ್ಳಿ. ಸೊ ಕನ್ಫರ್ಮ್ ಮಾಡ್ಕೊಂಡಿದ್ದ ತಕ್ಷಣ ಸ್ನೇಹಿತರೆ, ಇಲ್ಲಿ ನೋಡ್ಬೋದು ಸೆಲೆಕ್ಟ್ ಪೇಮೆಂಟ್ ಗೇಟ್ವೇ ಅಂತಿದೆ. ಅಲ್ಲಿ ನೀವು ಕೆನರಾ ಬ್ಯಾಂಕ್ನ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಟರ್ಮ್ ಆ್ಯಂಡ್ ಕಂಡೀಷನ್ಗೆ ನೀವು ಓಕೆ ಕೊಟ್ಟು ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಕ್ಲಿಕ್ ಮಾಡಿದ ತಕ್ಷಣ ಪೇಮೆಂಟ್ ಪೇಜ್ ಓಪನ್ ಆಗುತ್ತೆ ಗೆಳೆಯರೆ. ಸೊ ಇಲ್ಲಿ ನೀವು net banking, credit card, WhatsApp ಮತ್ತು UPI ಮೂಲಕ ನೀವು ಪೇ ಮಾಡ್ಬೋದಾಗಿದೆ. ಸೊ ನಾನು ಇಲ್ಲಿ UPI ಅಂತ ಸೆಲೆಕ್ಟ್ ಮಾಡ್ಕೋತೀನಿ ಸ್ನೇಹಿತರೆ. ಸೆಲೆಕ್ಟ್ ಮಾಡಿದ ತಕ್ಷಣ ನಾನು ಗೂಗಲ್ ಪೇನ ಸೆಲೆಕ್ಟ್ ಮಾಡ್ಕೋತೀನಿ. ಸೊ ನೀವು ಫೋನ್ಪೇ, ಪೇಟಿಎಮ್ ಯಾವುದಾದ್ರೂ ಸೆಲೆಕ್ಟ್ ಮಾಡ್ಕೋಬೋದು ಸ್ನೇಹಿತರೆ. ಸೊ ನಾನು ಇವಾಗ ಪೇಮೆಂಟ್ನ ಮಾಡ್ತೀನಿ ಸ್ನೇಹಿತರೆ. ಸೊ ನೋಡ್ಬೋದು, ನಾನು ಇವಾಗ ಪೇ ಮಾಡಿದೆ, ಸಕ್ಸಸ್ಫುಲಿ ಆಯಿತು ಸ್ನೇಹಿತರೆ. ಸಕ್ಸಸ್ಫುಲಿ ಆದಮೇಲೆ ಪ್ರೊಸೆಸಿಂಗ್ ಇದು ಆಯಿತು. ಇಲ್ಲಿ ನೋಡಿ, ಸಕ್ಸಸ್ಫುಲ್ ಅಂತ ಬಂತು, ಆಟೋಮೆಟಿಕ್ ರಿಫ್ರೆಶ್ ಆಯಿತು. ಇಲ್ಲಿ ಏನು ಮಾಡ್ಬೋದು ಸ್ನೇಹಿತರೆ, ನೋಡಿ ನಿಮ್ಮದೊಂದು PDFನ ಓಪನ್ ಆಯಿತು ಸ್ನೇಹಿತರೆ. ಸೊ ನಾನು ಇದು ಅವರು PDF ಕಳಿಸ್ಬೇಕು, ನನ್ನ ಹತ್ರ ತುಂಬ PDF ಇದೆ, ಅದಕ್ಕೋಸ್ಕರ ನಾನು ಅವ್ರ ನಂಬರ್ನ ಕಾಪಿ ಮಾಡಿಕೊಂಡು ಇಲ್ಲಿ ಪ್ರಿಂಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣವೇ ನಿಮಗೆ ಡೌನ್ಲೋಡ್ ಆಪ್ಷನ್ ಸಿಗುತ್ತೆ ಸ್ನೇಹಿತರೆ. ಇಲ್ಲಿ ನೋಡ್ಬೋದು PDF download arrow mark ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಒಂದು ನೇಮ್ ಎಲ್ಲ ಓಪನ್ ಆಗುತ್ತೆ. ಸೊ ನಾನು ಇಲ್ಲಿ ಅವ್ರದ್ದೊಂದು ಗಾಡಿ ನಂಬರು ಹಾಕ್ಬಿಟ್ಟು ಸೇವ್ ಮೇಲೆ ಕ್ಲಿಕ್ ಮಾಡ್ತೀನಿ ಸ್ನೇಹಿತರೆ. ಸೇವ್ ಮಾಡಿದ ತಕ್ಷಣ ಸೊ ಇಲ್ಲಿ ನೋಡ್ಬೋದು ನೀವು ನಿಮ್ಮ ಒಂದು PDF save ಆಗಿರುತ್ತೆ ಸ್ನೇಹಿತರೆ. ಸೊ ನಾನು ಇಲ್ಲಿ ರಿಫ್ರೆಶ್ ಮಾಡಿ ತೋರಿಸ್ತೀನಿ. ಅದನ್ನು ನೀವು ಈ ಥರ ಆಗಿ ಈಸಿಯಾಗಿ ನೀವು ಒಂದು ನಿಮ್ಮ ಇಲ್ಲಿ ನೋಡಿ ಸ್ನೇಹಿತರೆ ಬಂದಿದೆ, ನಿಮ್ಮ ಒಂದು ತಮಿಳ್ನಾಡು ಟ್ಯಾಕ್ಸ್ನ ನೀವು ಪೇ ಮಾಡ್ಬೋದಾಗಿದೆ ಸ್ನೇಹಿತರೆ. ಸೊ ಓಕೆ ಸ್ನೇಹಿತರೆ, thanks for watching. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ ಸ್ನೇಹಿತರೆ. Thank you.